ಹೆಮ್ಮೆಯಿಂದ ಕಾರ್ಯಕ್ರಮ ಇದೆ. ಎಲ್ಲ ಭಕ್ತಾದಿಗಳು.
ದಯವಿಟ್ಟು ಸ್ವಯಂ ಪ್ರೇರಿತವಾಗಿ ರಕ್ತದಾನ.
ಅಲ್ಲ, ಅಲ್ಲೇ. ಗಣಪತಿ ಬಪ್ಪ.
ಶಿಬಿರವನ್ನ ಏರ್ಪಡಿಸಲಾಗಿದೆ.
ಭಾವೈಕ್ಯತೆ, ಸೌಹಾರ್ದತೆ, ಸಹಬಾಳ್ವೆಗೆ ಪ್ರಸಿದ್ಧರಾಗಿರುವಂತ, ಇಡೀ ವಿಶ್ವದಲ್ಲಿ ಪ್ರಸಿದ್ಧರಾಗಿರುವಂತ ಈ ನಮ್ಮ ಕರ್ನಾಟಕ ರಾಜ್ಯ, ಅವಳು ಇಡೀ ಭಾರತ ದೇಶದ ಎಲ್ಲ ನಮ್ಮ ಹಿಂದೂ ಬಾಂಧವರು, ಸಹೋದರ ಸಹೋದರಿ.
ಇಪ್ಪತ್ತಾರು ವರ್ಷದಿಂದ ನಾವೆಲ್ಲರೂ ಇಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ ನಾವೆಲ್ಲ ಸೇರಿ ಒಗ್ಗೂಡಿ ನಮ್ಮ ಮೈಯಲ್ಲಿರೋ ರಕ್ತ ಕೆಂಪು ರಕ್ತ, ಬಿಳಿ ಇಲ್ಲ ಹಸಿರಿಲ್ಲ ಇಲ್ಲಿ. ಯಾಕಂದರೆ ಕನ್ನಡ ಜಾತಿ, ಕನ್ನಡ ಧರ್ಮ, ಕನ್ನಡ ದೇವರ ಅಡಿಯಲ್ಲಿ, ಸಿದ್ಧಾಂತ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ನಾವು. ಇವತ್ತು ಎಲ್ಲ ಪೂಜ್ಯ ಗುರುಗಳು ಬರ್ತಾ ಇದ್ದಾರೆ. ಕ್ರಿಸ್ಮಸ್ ನಮ್ಮ ಚರ್ಚ್ ಗುರುಗಳು ಮತ್ತು ಸಿಂಗ್ ಗುರುಗಳು ಮತ್ತು ಮುಸ್ಲಿಮ್ಸ್ ಬಂದವರು ಗುರುಗಳು ಈಗ ಬರ್ತಾ ಇದ್ದಾರೆ. ಇನ್ನು ಹತ್ತು ನಿಮಿಷದಲ್ಲಿ ಪೂಜೆ ಶುರುವಾಗುತ್ತೆ. ಇವತ್ತು ಅನ್ನದಾನ ಮಾಡ್ತಾಯಿದ್ದೀವಿ. ಮತ್ತು ಏನು ಇವತ್ತು ನಮ್ಮ ಕನ್ನಡ ಸೇನೆ ರಾಜ್ಯೋತ್ಸವ ಆಗಿರ್ಬೋದು, ಗಣೇಶ ಹಬ್ಬ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಎಲ್ಲ ಒಟ್ಟಾರೆ ನಾವೆಲ್ಲರೂ ಸೇರಿ ಇಲ್ಲಿ ಮಾಡ್ಕೊಂಬರ್ತೀವಿ ಇಪ್ಪತ್ತಾರು ವರ್ಷದಿಂದ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಣೇಶರಾವ್ ಕೆ ಸರ್ಕಾರ ಚಿತ್ರನಟರು ಮತ್ತು ಬೆಳಗ್ಗೆ ಲವ್ಲಿ ಸ್ಟಾರ್ ಪ್ರೇಮ್ ಕೂಡ ಬಂದಿದ್ದರು. ಸಾಕಷ್ಟು ಈಗ ಡಿ ಎಸ್ ಮ್ಯಾಕ್ಸ್ ಮಾಲೀಕರಂತ ಎಸ್ ಪಿ ದಯಾನಂದ್ ಅವರು ಆಗಮಿಸ್ತಾ ಇದ್ದಾರೆ. ಸಾಕಷ್ಟು ಜನ ಬರ್ತಾ ಇದ್ದಾರೆ ಇವತ್ತು. ಮತ್ತು ನಮ್ಮ ಮಾರುತಿರಾವ್ ಮೌರ್ಯ ಅವರು, ಮರಾಠ ಸಮಾಜದ ರಾಜ್ಯಾಧ್ಯಕ್ಷರು ಬಂದಿದ್ದರು. ಸಾಕಷ್ಟು ಇವತ್ತು ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ನಮ್ಮ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಇವಾಗ ನಮ್ಮ ಜೊತೆ ಸೇರಿ ರಕ್ತವನ್ನು ಕೊಡ್ತಾ ಇದ್ದಾರೆ, ಪ್ರಸಾದ ಕೂಡ ಹಂಚ್ತಾ ಇದ್ದೀವಿ. ಎಲ್ಲ ಒಟ್ಟಾರೆ ನಾವು ಇವತ್ತು ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಸರ್ದಾರ್ ಶರೀಫ್ ಅಂತೇಳಿ ಸೊ ಇಪ್ಪತ್ತಾರು ವರ್ಷದಿಂದ ನಮ್ಮ ಜೊತೆ ಸರ್ದಾರ್ ಶರೀಫರು ಮತ್ತು ಆಟೋ ಚಾಲಕರು ರೈಮಾನ್ ಅವರು ಮತ್ತು ನಮ್ಮ ಮುಸ್ಲಿಂ ಭಾಳಷ್ಟು ಜನ ಇವತ್ತು ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಯಾವ ಜಾತಿ ಭೇದ ಯಾವುದೇ ಇಲ್ಲ.
ಯಾವುದು ಜಾತಿ ಭೇದ ಇಲ್ಲ ಇಲ್ಲಿ. ನಾವು ಕನ್ನಡ ಜಾತಿ, ಕನ್ನಡ ಧರ್ಮ, ಕನ್ನಡ ದೇವರು ಒಂದೇ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ನಾವೆಲ್ಲ ಸೇರಿ. ಶಿವಾಜಿನಗರದಲ್ಲಿ ಇಪ್ಪತ್ತಾರು ವರ್ಷದ ಜೊತೆ ಒಟ್ಟಾರೆ ನಾವಿದ್ದೀವಿ. ನಮ್ಮ ಸರ್ದಾರ್ ಅವರೆಲ್ಲ ಅವತ್ತಿಂದ ಜೊತೆ ಇದ್ದಾರೆ. ಅದೇ ಥರ ಕಾರ್ಯಕ್ರಮ ಮಾಡ್ಕೊಂಬರ್ತೀವಿ.
ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಪಡ್ಕೋಟೆ ಅವರು ಇಪ್ಪತ್ತಾರು ವರ್ಷ ಅಂದರೆ ಸಿಲ್ವರ್ ಜುಬ್ಲಿ ಮುಗಿಸಿ ಈಗ ಗೋಲ್ಡನ್ ಜುಬ್ಲಿಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಈ ಗೌರಿ ಗಣೇಶ ಒಳ್ಳೇದು ಮಾಡಲಿ. ಯಾಕಂದರೆ ಇವತ್ತು ನಾವು ಏನೇ ಮಾಡಿರ್ಬೋದು, ಯಾವುದೇ ಒಂದು ಒಳ್ಳೆತನ, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಫಸ್ಟ್ ನಾವು ಪೂಜೆ ಮಾಡಿದ್ರೆ ಗಣೇಶಗೆ. ಅವ್ರ ಅವ್ರಿಗಿರ್ತಕ್ಕಂಥ ಶಕ್ತಿ ಅವ್ರ ಜಗತ್ತಿನ ಒಡೆಯ, ಅವರು ದೊರೆ, ಜಗತ್ತಿನ ದೊರೆ ಅಂದರೆ ಗಣೇಶ. ಹಾಗಾಗಿ ಅವ್ರಿಗೆ ಆರೋಗ್ಯಕ್ಕೆ ಚೆನ್ನಾಗಿ ಕೊಡಲಿ, ಅವ್ರ ಹೋರಾಟ ಇನ್ನೂ ಚೆನ್ನಾಗಿ ಮಾಡಲಿ, ರಾಜ್ಯದಂತೆಲ್ಲ ಬಿಡೀ ದೇಶದಂತ ಅವ್ರು ಹೋರಾಟ ಮಾಡಲಿ, ಅವ್ರ ದೇವರು ಆ ಗಣೇಶ ಇನ್ನೂ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ನಮ್ಮ ಬಸವರಾಜ್ ಪಡ್ಕೋಟಿಯವರು ಈ ಶಿವಾಜಿನಗರ ಕ್ಷೇತ್ರದಲ್ಲಿ ಗಣಪತಿಯ ಉತ್ಸವವನ್ನ ಹಮ್ಮಿಕೊಂಡಿದ್ದಾರೆ. ಸೊ ಹಾಗಾಗಿ ಬಹಳ ಪ್ರೀತಿಯಿಂದ ನಮ್ಮನ್ನು ಆಹ್ವಾನ ಮಾಡಿದ್ರು. ನಮ್ಮ ಆತ್ಮೀಯ ಸ್ನೇಹಿತರು ಕರ್ನಾಟಕದ ಕನ್ನಡದ ಎಲ್ಲಾ ಹೋರಾಟಗಳಲ್ಲಿ ತುಂಬಾ ಪ್ರಮುಖವಾಗಿ ಭಾಗಿಯಾಗ್ತಾರೆ. ಮತ್ತೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಆತ್ಮೀಯ ಸ್ನೇಹಿತರು ಇವತ್ತು ಆಹ್ವಾನ ಮಾಡಿದ್ರಿಂದ ಪೂಜೆಗೆ ಬಂದಿದ್ದೀನಿ. ಸೊ ಆ ಭಗವಂತ ಇವರಿಗೆ, ನಮಗೆ, ನಿಮಗೆ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗಲಿ.
ಮೂಲತಃ ಹಳ್ಳಿಯಿಂದ ಬಂದು ಶಿವಾಜಿನಗರ ಅಂತ ಅಲ್ಪಸಂಖ್ಯಾತರ ಇಲ್ಲ ಜಾಗ ಇರುವಂತ ಜಾಗದಲ್ಲಿ ಸೌಹಾರ್ದಯುತವಾದಂಥ ಗಣೇಶನ ಹಬ್ಬ ಆಚರಣೆ ಮಾಡೋದು ಶ್ಲಾಘನೀಯ. ಯಾಕಂದ್ರೆ ಈ ಹಬ್ಬ ದೇಶ ವಿದೇಶಗಳಲ್ಲಿ, ಬರೇ ನಮ್ಮ ದೇಶ ಅಲ್ಲ, ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ದುಬೈಗೆ ಹೋಗಿದ್ದೆ. ದುಬೈಯಲ್ಲಿ ಕೂಡ ದೇವಸ್ಥಾನದಲ್ಲಿ ಗಣೇಶನ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಯಾವ ದೇವರು ಭೇದ ಭಾವ ಇಲ್ಲ. ನಾನು ಹಿಂದೂ ಮುಸ್ಲಿಂ ಕ್ರೈಸ್ತನ ಗ್ಲೋಬಲ್ ಅಧ್ಯಕ್ಷನಾಗಿ ಒಂದು ಮಾತಂತೂ ಹೇಳ್ತೇನೆ, ನಾವು ಸೌಹಾರ್ದತೆ ಶಾಂತಿಗೆ ಹೆಸರಾಗಿರುವಂಥ ಭಾರತ ದೇಶದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರೇ. ಹಾಗಾಗಿ ಬ ಬಸವರಾಜ್ ಪಡುಕೋಟಿಯವರು ಈ ರಾಜ್ಯಕ್ಕೆ ಕಂಡರಿಯದಂಥ ಹೋರಾಟಗಳನ್ನ ಮಾಡಿರುವಂಥ ಹೆಮ್ಮೆಯ ಕನ್ನಡಿಗ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಮತ್ತು ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಸಮಸ್ತ ಕನ್ನಡ ನಾಡಿನ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಬಸವರಾಜ್ ಪಡಕೋಟೆಯವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಶಿವಾಜಿನಗರದಲ್ಲಿ ಈ ಒಂದು ಧಾರ್ಮಿಕ ಭಾವನೆಯನ್ನು ಬೆಳೆಸುವಂತಹ, ಧಾರ್ಮಿಕ ಸೌಹಾರ್ದತೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಸುಮಾರು ಮುಸ್ಲಿಂ ಬಾಂಧವರು ಕೂಡ ಸುಮಾರು ಜನ ಇವತ್ತು ರಕ್ತದಾನ ಶಿಬಿರವನ್ನು ಸದುಪಯೋಗ ಪಡಿಸ್ಕೊಂಡು ಆ ರಕ್ತದಾನ ಮಾಡುವ ಮೂಲಕ ನಾವು ಕೂಡ ಮನುಷ್ಯತ್ವಕ್ಕೆ ಸ್ಪಂದಿಸ್ತೇವೆ, ನಮ್ಮಲ್ಲೂ ಕೂಡ ಮಾನವೀಯತೆ ಗುಣಗಳಿದೆ, ನಾವು ಕೂಡ ಮನುಷ್ಯರನ್ನೋದನ್ನು ಸಾಬೀತು ಮಾಡಿದ್ದಾರೆ. ಇವತ್ತು ಈ ಮಹಾಗಣಪತಿಯ ಆಶೀರ್ವಾದದಿಂದ ಎಲ್ಲೆಲ್ಲೂ ಕೂಡ ಒಂದು ಸೌಹಾರ್ದತೆ ಮೂಡಿಬರಲಿ, ಸೌಹಾರ್ದ ಜೀವನ ನಡೆಸುವಂಥ ವಾತಾವರಣ ಸೃಷ್ಟಿಯಾಗಲಿ ಹಾಗೂ ಇಡೀ ನಾಡಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಇದು ನಮ್ಮ ಕರ್ನಾಟಕ ಸೇನೆಯಿಂದ ಇಪ್ಪತ್ತಾರನೇ ವರ್ಷ ಇಂದ ನಡ್ಕೊಂಡ್ ಬರ್ತದೆ ಗಣೇಶ ಹಬ್ಬ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಕ್ಕು, ಸಾಯಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕುಲ ಭೇದ ಭಾವ ಇಲ್ಲದೆ ಎಲ್ಲರೂ ಈ ರಕ್ತ ಎಲ್ರದು ರಕ್ತ ಒಂದೇ ಅಂದ್ಬಿಟ್ಟು ಒಂದು ಜನರಿಗೆ ಮಾದರಿಯಾಗಿ ಎಲ್ಲರೂ ಒಂದೇ ಅಂದ್ಬಿಟ್ಟು ಗಣೇಶ ಹಬ್ಬನ ಅದ್ದೂರಿಯಾಗಿ ಆಚರಿಸ್ಕೊಂಡು ಬರ್ತಾ ಇದೀವಿ. ಇವತ್ತೇನು ವಿಷ ವಿಸರ್ಜನೆ ಮಾಡಿದ್ವಿ. ಆ ಗಣೇಶ ಪುನ್ಶ್ರೀ ನೆನಪಿರಲಿ ಲವ್ ಸ್ಟಾರ್ ಪ್ರೇಮ್ ಅವ್ರು ಬಂದಿದ್ರು, ಹಾಗೆ D S Max Dayanand sir ಅವ್ರು ಬಂದಿದ್ರು, ಆಮೇಲೆ ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಿದ್ದಾರೆ.
ನಮ್ಮ ಕರ್ನಾಟಕ ಸೇನೆಯಿಂದ ನಾವು ಇಪ್ಪತ್ತಾರು ವರ್ಷದಿಂದ ಜೊತೆಯಲ್ಲಿ ಬಸವರಾಜ್ ಪಡಕೋಟಿ ನಮ್ಮ ರಾಜ್ಯಾಧ್ಯಕ್ಷರಾಗಿ ಅವರು ನಾವು ಎಲ್ಲ ಕನ್ನಡ ರಾಜ್ಯೋತ್ಸವ ಆಗಲಿ, ಗಣೇಶ ಹಬ್ಬ ಆಗಲಿ ಜೊತೆಯಲ್ಲಿ ಒಂದುಗೂಡಿ ನಾವೆಲ್ಲ ಒಂದು ಅಣ್ಣ ತಮ್ಮಂದಿರ ಥರ ಮಾಡ್ತೀವಿ.